ಇವತ್ತು ನಾವೆಲ್ಲರೂ ಕ್ಯಾರೆಟ್ ಸಲಾಡು, ಎಲ್ ಸೌತೆಕಾಯಿ ಸಲಾಡು, ಕುಕುಂಬರ್ ಸಲಾಡ್ ಎಲ್ಲ ತಿಂದಿದ್ದೀವಿ ಅಲ್ವಾ ವೈವರ್ಸ್? ನಾನು ಇವತ್ತು ಕ್ಯಾಬೇಜ್ ಸಲಾಡನ್ನು ಹೇಳಿಕೊಡ್ತೀನಿ. ಕ್ಯಾಬೇಜನ್ನು ಸಣ್ಣಗೆ ಮೀಡಿಯಮ್ ಇರಬೇಕು, ಮೀಡಿಯಮ್ ಸೈಜಲ್ಲಿ ಕತ್ತರಿಸಿ, ಈರುಳ್ಳಿಯನ್ನು ಕತ್ತರಿಸಿ, ಅದಕ್ಕೆ ಕ್ಯಾಬೇಜು, ಈರುಳ್ಳಿ, ದಾಳಿಂಬೆ, ಕೊತ್ತಂಬರಿ ಸೊಪ್ಪು, ಉಪ್ಪು, ನಿಂಬೆ ರಸ ಎಲ್ಲ ಹಾಕಿ ಮಿಕ್ಸ್ ಮಾಡಬೇಕು. Super tasty. ಕಾಯಿ ಮೆಣಸು ಸಹ ಹಾಕಬಹುದು ಬೇಕಾದರೆ, ಆಪ್ಷನಲ್ಲು. ಸೂಪರ್ ಹೆಲ್ತಿ ಸಲಾಡು. ಬೇಕಾದರೆ ಸೈಡ್ ಡಿಶ್ ಆಗಿ ಸಹ ತಿನ್ಬೋದು. ಊಟದ ಜೊತೆ, ದೋಸೆ ಜೊತೆ ಎಲ್ಲ ಸೂಪರ್ ಆಗಿ ಆಗುತ್ತೆ ವೈವರ್ಸ್ ಅಂತ ಹೇಳ್ತಾ ನಾನು ಇವತ್ತಿಲ್ಲಿಗೆ ಈ recipeಯನ್ನು ಕೊನೆಗೊಳಿಸುತ್ತಿದ್ದೇನೆ. ನಾನು ಮುಂದೆ ಹೊಸ ವಿಡಿಯೋಂದಿಗೆ ಬರುತ್ತೀನಿ. ಬಾಯ್ ವೈವರ್ಸ್.